ನಮ್ಮ ಚುನಪ್ಪ ಮಾನಿ ಮಾತಾಡ್ ತುಡುಗರೆಲ್ಲ ಹೆಲಿಕಾಪ್ಟರ್ದಾಗ ಅಡ್ಡಾಡ್ತಾರಂತೆ. ನಾ ಈಗ ಒಬ್ಬ ಸನ್ಯಾಸಿ ಇದ್ದೀನಪ್ಪ, ನನಗೆ ಆಸ್ತಿ ಇಲ್ಲ ಏನಿಲ್ಲ, ನಾನಂತೂ ಹೆಲಿಕಾಪ್ಟರ್ನಾಗ ಅಡ್ಡಾಡ್ಲಿಕ್ಕೆ ಆಗ್ತದ? ಕಾರಿಗೆ ಟೈರ್ ಹಾಕಕ್ಕಾಗವತ್ತು ನನಗೆ.
ಭಕ್ತರು ಸಾಕಷ್ಟು
ಮತ್ತು ಇವರೆಲ್ಲ ಹೆಲಿಕಾಪ್ಟರ್ನಾಗ ಹೆಂಗೆ ಅಡ್ಡಾಡ್ತಾರ ವಿಚಾರ ಮಾಡಲ್ಲ. ಕರ್ನಾಟಕದ ಒಬ್ಬರ MLA ಸಚಿವರು ಯಾಕೆ ತಗೋತೀರಿ ನೀವು? 224 MLA ಅದಾರ, 545 MPಗಳು ಅದಾರ, ಇವರೆಲ್ಲ ಹೆಲಿಕಾಪ್ಟರ್ನಾಗ ಅಡ್ಡಾಡಕತ್ತಾರ. ಹೆಲಿಕಾಪ್ಟರ್ನಾಗ ಅಡ್ಡಾಡಿದವನು ಮಣ್ಣಾಗ ಹೋಗ್ಬೇಕು, ನಾನು ಮಣ್ಣಾಗ ಹೋಗ್ಬೇಕು. ಎಚ್ಚರಲ್ಲೇ ಬದುಕ್ರಿ, ರಾಜಕಾರಣ ಮಾಡ್ರಿ, ಆಸ್ತಿ ಮಾಡ್ರಿ, ಎಲ್ಲ ಮಾಡ್ರಿ. ರೈತರ ಮ್ಯಾಗ ಕೇಸ್ ನನ್ನ ಮ್ಯಾಗ ಭಾಳ ಅದ್ರ 100 ಕೇಸ್ ಹಾಕಿ. ಮತ್ತು ನಾವು ಕೇಸ್ ಹಾಕಕತ್ತಾಗ ನಾವು ಸುಮ್ಕೊಂಡ್ರಕ್ಕೆ ಹುಚ್ಚರದೀವಿ. ಈಗ 224 ಕ್ಷೇತ್ರ ಅಡ್ಡಾಡಕತ್ತೀವಿ, ರೈತರ ಜೊತೆ ಇದೀವಿ, ಲಕ್ಷಾಂತರ ರೈತರು ಬೆನ್ನತ್ತಾರ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಮೊನ್ನೆ ಇಲ್ಲಿ ಸೌದತ್ತಿ ತಾಲೂಕ್ನಾಗ ಹೋದಾಗ ನನ್ನ ಕಾರ್ ಪಂಚರ್ ಆತ. 50 ಮಂದಿ ಅಂತ ಹಿಡಿದ್ರು, 25 ಮಂದಿ ಟೈರ್ ಜೋಡಿಸಿದ್ರು. ಆ ಊರಾಗ ನನಗೆ ಪರಿಚಯ ಇಲ್ಲ, ಹಿಂಗೆ ಆಗ್ಲಿಕ್ಕತ್ತದ. ಹಿಂಗೆ 224 ಕ್ಷೇತ್ರ ನಾವು ಅಡ್ಡಾಡಿದೀವಿ ಅಂತಂದ್ರೆ ಬೆಳಗಾವಿ ಜಿಲ್ಲಾ ಬಿಡ್ರಿ, MB Patil ಪರ ಅಂತಲ್ಲ, ನೀವು ಒಳ್ಳೆ ಕೆಲಸ ಮಾಡ್ರಿ. ಅಥಣಿಯಿಂದ ಖಾನಾಪುರ ತಡ ಎಲ್ಲ ಶಾಸಕರು ನಾವು ಗೌರವದಿಂದ ಸನ್ಮಾನ ಮಾಡ್ತೀವಿ. ನಾವು ಸನ್ಮಾನ ನಿಮ್ಮಂಗ ಮಂದಿನ ಕೂಡಿಸಿ ರೊಕ್ಕ ಕೊಟ್ಟು ಕೊಟ್ಟು ಸನ್ಮಾನ ಮಾಡಿಸ್ಕೊಳಕತ್ತಿಲ್ಲ. ಅವರ ಪಟ್ಟಿ ಹಾಕ್ತಾರ, ಅವರ ಹೂವು ಹಾಕ್ತಾರು, ಅವರ ರೊಕ್ಕ ಕಲೆಕ್ಟ್ ಮಾಡ್ಕೊಡ್ಲಿಕ್ಕತ್ತಾರ. ಮೊನ್ನೆ ಒಂದು ಹಳ್ಳ್ಯಾಗ 1 ಲಕ್ಷ ಕೊಟ್ರ ಪಟ್ಟಿ ಮಾಡಿ, ಒಂದ್ ಕಡೆ 2 ಲಕ್ಷ ಕೊಟ್ಟಾರ, ಒಂದ್ ಕಡೆ 20, ಒಂದ್ ಕಡೆ ತುಲಾಭಾರ ಮಾಡ್ಯಾರ. ಕಲ್ಸಕ್ರಿ ಅದಾವ 18 ಶಾಸಕರಿಗೆ ಹಂಚಿ ಬಿಡ್ರಿ, ತಿಂದಾರೆ ಕೆಲಸ ಮಾಡಿ. ಕಲ್ಸಕ್ರಿ ಅದಾವ ನಮ್ಮಲ್ಲಿ ಹಾರುಗೇರಿ ಒಳಗೆ ಅದಾವ, ಅದೆಲ್ಲ ಈ ಶಾಸಕರಿಗೆಲ್ಲ ಹಂಚಿ ಬಿಡ್ರಿ, ಅದನ್ನ ತಿಂದಾರ ರೈತರುಗಳೇ ಕೆಲಸ ಮಾಡಲಿ. ರೈತರ ಮ್ಯಾಗ ಕೇಸ್ ಹಾಕುವಂಥ ಕೆಲಸ ಏನೈತಲ್ಲ, ನೀವಾಗೆ ವಾಪಸ್ ತೊಂದ್ರಿ ಚಲೋ. ಇನ್ನೂ 2.5 ವರ್ಷ ಐತಿ, ಮತ್ತು ಹಿಂಗೆ ಕೇಸ್ ಹಾಕಕತ್ತೀರ ಅಂದ್ರೆ ಇನ್ನೂ ಒಂದು ಕೇಸ್ ಹಾಕತ್ತೀವಿ. ಏನು ಗೊತ್ತಾ, ಎಲ್ಲ ಕ್ಷೇತ್ರದಾಗ ನಾವು ಅಡ್ಡಾಡಕತ್ತೀವಿ ಅಂತಂದ್ರೆ ನೀವೆಲ್ಲರೂ ಮನೆ ಹಿಡಿಬೇಕಾಕತಿ. ಅದು ಮಾಡಕ್ಕೆ ಹೋಗ್ಬೇಡ್ರಿ, ರೈತರ ಸಲ ಕೆಲಸ ಮಾಡ್ರಿ. ಈ ಸಾರಿ 300 ಕೊಟ್ಟಿರಿ, ಮುಂದಿನ ಸಾರಿ ಗುರ್ಲಾಪುರ ಕ್ರಾಸ್ನಾಗ 600 ಕೊಡ್ರಿ, ಹಿಂಗೆ ಕೊಡ್ಕೋತ ಹೋಗ್ರಿ. ನೀವು MLAಗಳಾಗ್ರಿ, ನಮ್ಗೆ ಖುಷಿ ಅದ. ನಾವೇನು ರಾಜಕಾರಣಕ್ಕೆ ಬರಂಗಿಲ್ಲ. ಮತ್ತು ನಮ್ಮನ್ನು ಒಳವಾರ್ತಿ ಹಿಂಗೆ ಕೆಣಕಿರಂದ್ರೆ ನಾವು ಬಿಡಂಗಿಲ್ಲ.
ಬೆಳಗಾವಿ ಡಿಸ್ಟಿಕನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ ಅನ್ನುವಂಥದ್ದು.
ನೋಡ್ರಿ, ನಾವು ಹೋರಾಟ ಮಾಡುವಾಗ ಇನ್ನ ನವೆಂಬರ್ದಾಗ ಫ್ಯಾಕ್ಟ್ರಿ ಚಾಲೂ ಆಗಬೇಕಾಗಿತ್ತು. ಅದನ್ನು ಮುಂಚೆನೇ ಏನು ಮಾಡ್ಕೊಂಬಂದ್ರು, ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳೇ ಚಾಲೂ ಮಾಡ್ಕೊಂಬಂದ್ರು. ನಮ್ಮ ಶುಗರ್ ಕಮಿಷನರ್ ಆಫೀಸ್ಗೆ ನಮ್ಮ ರಾಜ್ಯಾಧ್ಯಕ್ಷರು ಮೀಟಿಂಗ್ ಹೋಗ್ಯಾರ, ಅವ್ರು ವಾಪಸ್ ಬರೋದ್ರಾಗ ಚಾಲೂ ಮಾಡ್ಕೊಂಬಂದಾರೋ ಬೆಳಗಾವಿ ರಾಜಕಾರಣಿಗಳ. ಮತ್ತು ಅವ್ರ ವಿರುದ್ಧ ಮಾಡ್ಬೇಕಲ್ಲ ನಾವು. ನೀವು ಯಾರ ವಿರುದ್ಧ ಮಾಡ್ತಾ ಇಲ್ಲ, ಎಲ್ಲ ಕ್ಷೇತ್ರದಾಗ ಹೊಂಟಿವಿ, ಎಲ್ಲ ಹಳ್ಳ್ಯಾಗ ಹೊಂಟಿವಿ. ಮೊನ್ನೆ ಧಾರವಾಡ, ಶಿರ್ಸಿ, ಕಾರವಾರ ಹೋಗಿದ್ನಿ, ನೀನು ಬಿಜಾಪುರ ಹೋಗಿವಿ, ನಾಳೆ ಈ ಕಡೆ ಗದಗ ಹೋಗ್ತೀವಿ, ನಾಳೆ 24 ಗದಗ ಅದ. ಹಿಂಗೆ ಎಲ್ಲ ಜಿಲ್ಲಾ ಅಡ್ಡಾಡಕತ್ತೀವಿ. ಯಾರು ಶಾಂತಿ ಇರ್ತಾರೋ ಹಚ್ಕೊಂತಾರೋ ಅವ್ರಿಗೆ ಗೌರವ ಕೊಡ್ತೀವಿ. ಇವ್ ನೋಡೇ ಬಿಡೋಣ ಅಂದ್ರೆ ನಾವು ನೋಡ್ತೀವಿ. ಇಷ್ಟೇ ಜೀವನಾನೇ ಇಷ್ಟ ಅದ, ಸರಳವಾಗಿದೆ.
ಬೇರೆ ಜಿಲ್ಲೆಗೆ ಹೋದ ತಕ್ಷಣ ಬೇರೆದವ್ರ ಬಗ್ಗೆ ಮಾತಾಡೋದಿಲ್ಲ. ಬೆಳಗಾವಿ ಡಿಸ್ಟಿಕಲ್ಲಿ ಮಾತನಾಡೋ ವೇದಿಕೆಗಳನ್ನ ಹಂಚ್ಕೊಂಡಾಗ ಮಾತ್ರ ಶಶಿಕಾಂತ್ ಗುರುಜಿ ಅವರು ಆಕ್ರೋಶದ ಭರಿತವಾಗಿ ಮಾತನಾಡೋದು ಬರ್ತಾರೆ.
ರಾಜ್ಯದ ಮೂಲೆ ಮೂಲೆಗೆ ಹೋದ್ರು ಸಹಿತ ನಾವು ಮಾತಾಡೋರನ, ಮಾತಾಡುವಂಥ ಗಟ್ಟಿತನ ಭಗವಂತ ಕೊಟ್ಟನ. ಅಥಣಿ ಶಿವಗಳು ಹಿಡ್ಕೊಂಡು ಸುತ್ತೂರು ಮಠ ತಕ್ಕ ಎಷ್ಟೆಷ್ಟು ಮಹಾತ್ಮರ ಆಶೀರ್ವಾದ ಅದ, ಎಲ್ಲ ನಮ್ಮ ರೈತ ಸಂಘ ಮ್ಯಾಗ ಆಗೈತಿ. ನಾವು ಹಿಂಗೆ ಗಟ್ಟಿರೋರ, ಯಾವ್ದು 1 ರೂಪಾಯಿ ತಿನ್ನೋರಲ್ಲ, ಗೋನ್ ಮುರಿಯೋರಲ್ಲ, ಸುಳ್ಳು ಹೇಳೋರಲ್ಲ, ಹೆಣದ ಮ್ಯಾಗಿನ ಅಕ್ಕಿ ಕಾಳು ಅನ್ನ ತಿನ್ನೋರಲ್ಲ, ಇಂಥ ಅಯ್ಯಪ್ಪ ಸ್ವಾಮಿ ಪ್ರಸಾದ ತಿಂದು ಬದುಕುವಂಥವ್ರು ಅದೀವಿ. ಅದಕ್ಕೆ ಸತ್ಯ ಮಾರ್ಗದಾಗ ಇರ್ತೀವಿ. ನೀವು ಶಾಂತಿ ಇರಿ, ನಾವು ಏನೂ ಮಾಡಂಗಿಲ್ಲ. ಮತ್ತು ನಮ್ಮ ಮ್ಯಾಗ ಇಂಡೈರೆಕ್ಟಾಗಿ ನಾವೇನು ಮಾಡೀವಿ, ನಾನು ಮಠ ಕಟ್ಕೊಳಕ್ಕೆ ಕರಗಾವ್ ಎತ್ತಿನವ್ರು ಹೋರಾಟ ಮಾಡೀನಿ. ಗುರ್ಲಾಪುರದಾಗ ಕಬ್ಬಿನ ಬಿಲ್ ಬಂದ್ರೆ ಏನು ಚುನಾಪ್ಗ ನನಗೆ ಬಂದದ, ನಾಡಿನ ರೈತರಿಗೆ ಬಂದದ, 300 ರೂಪಾಯಿ ಬಂದದ.
ವಿಶೇಷವಾಗಿ ಕರ್ಕರ್ ಸನ್ಮಾನ ಮಾಡಕತ್ತಾರ. ಇವತ್ತ ನಾವು ಸನ್ಮಾನ ಡೇಟ್ ಬರೋಬ್ಬರಿ ವಿಚಾರ ಮಾಡಿ ಕೊಟ್ಟಿವಿ ಅಂದ್ರೆ 6 ತಿಂಗಳು ಸನ್ಮಾನ ಆಗ್ತದೆ. ಈಗ MLAಗಳಿಗೆ ತ್ರಾಸ ಆಗಕತ್ತೈತಿ. ನೀವು ಭಾಳ ತ್ರಾಸ ಆದ್ರೆ KLE ಅಗದಿ ಫ್ರೀ ಅದ, ಅಧಿವೇಶನ ಮುಗಿಸಿ ಹೋಗಿಬಿಟ್ಟಾರ. ಆರಾಮ್ ಅಡ್ಮಿಟ್ ಆಗ್ರಿ, ಸುಧಾರಣೆ ಮಾಡ್ಕೊಡ್ರಿ, ಸಲೈನ್ ಹಚ್ಕೋರಿ, ಆರಾಮಾಗಿ ಜನರ ಸೇವೆ ಮಾಡ್ರಿ. ನಮಗೆ ದೇವ್ರ ಭಗವಂತ ಶಕ್ತಿ ಕೊಟ್ಟ ನಾವು ಚಹಾ ಕುಡಿದು ಆರಾಮ್ ಇಂಥ ಪ್ರಸಾದ ಮಾಡ್ಕೋತ ಜನರ ಸೇವೆ ಮಾಡ್ತೀವಿ, ಸಾಯ್ತಕ ಮಾಡ್ತೀವಿ. ನೀವು ರಾಜಕಾರಣ ಮಾಡ್ರಿ, ನಾವು ಯಾವುದೋ ಪಕ್ಷ, ಜಾತಿ, ವ್ಯಕ್ತಿ ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಅಲ್ಲ. ಕೆಣಕಿದ್ರೆ ಮಾತ್ರ ಯಾವ ವ್ಯಕ್ತಿನೂ ನಾವು ಬಿಡಂಗಿಲ್ಲ ಇಷ್ಟ. ನಾವು ಗುರ್ಲಾಪುರದಾಗ ನೋಡ್ರಿ 3500 ಕೇಳಿದ್ವಿ. ನಾವು 500 ತೊಗೋಬೇಕಂತ ಇನ್ನೂ 2 ದಿನ ಕುಂಡಿರ್ಬೇಕಂತಿದ್ವಿ. ಟಿವಿಯಾಗ ಬಂತು, ಜನನ ಎತ್ತಿಡಿದ್ರು. ಮತ್ತು ಜನ ಒಪ್ಕೊಂಡು ನಮ್ದೇನೈತ್ರಿ ಅಲ್ಲಿ, ಮುಗಿದೋಯ್ತು. ಜನನ ಒಪ್ಕೊಂಡು ಬಿಡ್ತು. ನಾವು 3500 ತನಕ ಹೇಳ್ಬಾರ್ದು ಅಂತ ಕುಂತಿದ್ವಿ. ಈಗ ಕೆಲವು ರೈತ ಮುಖಂಡರು ಹೇಳಿಕತ್ತಾರ 3300 ಚುನಾಪ್ ಒಪ್ಕೊಂಡ, ಚುನಾಪ್ ಒಪ್ಕೊಂಡಿಲ್ಲ, ಗುರುಜಿನ ಒಪ್ಕೊಂಡಿಲ್ಲ, ಜನ ಒಪ್ಕೊಂಡದ. ನೋಡ್ರಿ ಅಲ್ಲಿ ಏನು ಹೇಳ್ತಾ ಇದ್ದೀವಿ, ಜನ ಏನು ಹೇಳ್ತಾವ ಅದ ಫೈನಲ್, ನಾವೇನು ಹೇಳ್ತೀವಿ ಅದು ಫೈನಲ್ ಆಗ್ಲಿಲ್ಲ. ಜನ ಹೇಳಿದ್ದು ಫೈನಲ್ ಇತ್ತು. ಇನ್ಕ ತಕ್ಕ ಹೋರಾಟಗಾರ ಕೆಲವು ಮಂದಿ ಇದ್ರು, ಹಿಂದೆ ಸುಟ್ಗೇಸ್ ಬಂದ ಕೂಡಲೇ ಬಲಕಾಶ್ ಹೋಗಿಬಿಡ್ತಿದ್ರು. ನಮ್ಮದು ಬಲಕ್ಕೂಲೆ ಅಡಕಿಲ್ಲ. ಗುರ್ಲಾಪುರ ಟ್ರ್ಯಾಕ್ಟರ್ ಮ್ಯಾಗ ಹೋರಾಟ ಆಗ್ಯದ ನಮ್ಮದು. ನೇರವಾಗಿ ಜಗತ್ತು ನೋಡಿಬಿಟ್ಟದ. ಪ್ರಾಮಾಣಿಕತೆ ಅನ್ನೋದು 224 MLA ಒಳಗೆ ಕೆಲವು ಮಂದಿಗೆ ಸಸ್ಕೊಳಕ್ ಆಗಲ್ಲ. ನಿನ್ನೆ MB ಪಾಟೀಲ್ರ ಒಂದು ಮಾತಂದ್ರು ವೇದಿಕೆ ಮ್ಯಾಗ, ಗುರುಜಿ ನಾನು ಇಷ್ಟು ಹೋರಾಟ ನೋಡೀನಿ ಕರೆ, ನಿಮ್ಮಂಥ ಇಬ್ಬರು ಪ್ರಾಮಾಣಿಕರಂತ ಹೋರಾಟ ನೋಡಿಲ್ಲ, ರೈತರಿಗೆ ಒಂದು ನ್ಯಾಯ ಕೊಡಿಸ್ರಿ ಅಂತೇಳಿ. ಆ ಸಚಿವರು ಅಂದ್ರೆ ಅವರಿಗೆ ಒಳಗೆ ಉರಿ ಇಲ್ಲ, ಶಾಂತಿ ಅದ. ನೀರು ಹಾಕೊಂಡಾರ ಅವ್ರು, ನೀರಾವರಿ ಸಚಿವರು ನೀರು ಹಾಕೊಂಡಿದ್ರು, ಈಗ ಕೈಗಾರಿಕಾ ಸಚಿವರಾಗ್ಯಾರ. ಒಳ್ಳೆತನ ಐತಿ. ಎಲ್ಲ ನಮ್ಮ ಜಿಲ್ಲಾ ರಾಜಕಾರಣ ಧಾರವಾಡ ಗದಗ ಎಲ್ಲ ಬಂತು, ಎಲ್ಲರ ಜೊತೆ ಒಳ್ಳೆ ಬಾಂಧವ್ಯ ಐತಿ. ನೀವು ಒಳ್ಳೆಯವ್ರಿರ್ರಿ. ಆದ್ರೆ ರೈತ ಸಂಘದವ್ರು ಮಾಡ್ಯಾರ ಅಂತೇಳಿ ಹಿನ್ನೆಲೆ ಏನ್ರಿ ಇಂಟೆಲಿಜೆನ್ಸ್ ಬಿಡೋದು, ಪೊಲೀಸರನ್ನ ಬಿಡೋದು, ಕೇಸ್ ಹಾಕೋದು, ಇದೆಲ್ಲ ಮಾಡಾಕತ್ತೀರಿ ಅಂದ್ರೆ ಸರಿ ಬರೋದಿಲ್ಲ. ನೀವು ಶಾಂತಿರ್ರಿ, ತುಡುಗರಾಗಬೇಡ್ರಿ, ಧರ್ಮವಂತರಾಗ್ರಿ. ನಾವು ಧರ್ಮವಂತರಾಗ್ರಿ, ನಮ್ಮ ಜೊತೆ ಹಂಗೆ ದೋಸ್ತಿ ಮಾಡ್ರಿ, ನಿಮ್ಮ ಜೊತೆ ಚಲೋ ಇರ್ತದ. ನಾವು ಮುಂದೆ ಗುರ್ಲಾಪುರದಾಗ ಹೋರಾಟ ಮಾಡ್ತೀವಿ, 4050 ಕೇಳ್ತೀವಿ, 50 ನೀವು ಇಟ್ಕೋರಿ, 4000 ಕೊಡ್ರಿ. ಹಿಂಗೆ ನಮ್ಮ ಹೋರಾಟ ಇರೋದು ಕಬ್ಬಿಂದ, ಭತ್ತದ್ದು ಇರೋದ, ರಾಗಿದು ಇರೋದ, ದಾಳಂಬ್ದು ಇರೋದರ ಎಲ್ಲ ಬೆಂಬಲ ಬೆಲೆ, ಕರೆಂಟ, ನೀರ ನಾವು ಕಾಯಂ ಹೋರಾಟ ಮಾಡೋರನ್ನ. ಈಗ ಒಂದು ಹಾಕಿರಿ 100 ಕೇಸ್ ಹಾಕ್ರಿ. ಹಿಂಗೆ ಭಾಳ ಕೆನ್ಕೋತ್ ಕೆನ್ಕೋತ್ ಹೋದ್ರೆ ಈಗ ಹೇಳಿಲ್ಲ ಮಾಡಿ ಭಾಳ ಸರಿ ಹೇಳಿನ, ನಮ್ಮದು ರಾಜಕಾರಣ ಅವಶ್ಯಕತೆ ಇಲ್ಲ. ಯಾಕಂದ್ರೆ ರಾಜಕಾರಣ ಮಾಡ್ಬೇಕಾದ್ರೆ ಸುಳ್ಳು ಹೇಳ್ಬೇಕು, ದರೋಡೆ ಮಾಡ್ಬೇಕು, ಕಮಿಷನ್ ತಿನ್ಬೇಕು, ಮಂದಿ ಗೋಣು ಮುರಿಬೇಕು. ಇಲ್ಲೇ ದಿನ ಅಲ್ಲೇ ದಿನ ಹೇಳಂಗಿಲ್ಲ. ನಾವು ಹೆಣದ ಮುಂದೆ ಕೂತರು ಕರೆಕ್ಟ್ ಹೇಳೋರು, ಹೆಣದ ಮುಂದೆ ಕೂತೀನಪ್ಪ ಮತ್ತೆ ಬರ್ತೀನಿ ಅಂತ ಹೇಳೋಣ. ಯಾಕಂತ ಕೇಳು, ಸತ್ಯ ಮಾತಾಡ್ಕೊತ ಬಂದೀವಿ, ಧರ್ಮವಂತರದೀವಿ, ಧರ್ಮ ರಾಜಕಾರಣ ಮಾಡ್ರಿ, ನಿಮಗೂ ಸಹಕಾರ ಐತಿ. ರಾಜಕಾರಣದಾಗ ಧರ್ಮ ಬರ್ಬೇಕು, ಧರ್ಮದ ರಾಜಕಾರಣ ಬರಬಾರ್ದು. ಮತ್ತು ನಾಳೆ ಅದು ಸ್ವಚ್ಛ ಮಾಡೋ ಕಾಲು ಬತ್ತಂದ್ರೆ ಇಂಥವ್ರೆಲ್ಲ ಸಜ್ಜ ಅದಾರ. ಪಾಪ ರೈತ ಸಂಘದವ್ರು ಅದಾರ. ನಂಜುಂಡ ಸ್ವಾಮಿ ಅವ್ರು ನಿತ್ಯ ಮೇಲೆ ಆಗಿಲ್ಲ, ಬಾಬಾಗೌಡ್ರಾಗಿಲ್ಲ, ಹಂಗೆ ಭಾಳ ಜನ ತಯಾರದಾರ ನಮ್ಮಲ್ಲಿ. ಕಂಪೌಂಡ್ ಕಟ್ಟಕ್ಕೆ ಚೀಪ್ ಕಲ್ಲು ಹೆಂಗೆ ಬೇಕಲ್ಲ ಹಂಗೆಲ್ಲ ರೈತ ಸಂಘ ಮುಖಂಡರು ಅದಾರ. ಅವರೆಲ್ಲ ಗಟ್ಟಿ ಕಲ್ಲು ಮಾಡ್ತೀವಿ, ಬೆಳೆಸ್ತೀವಿ, ನೀವು ಬೆಳೀರಿ.
MLAಗಳಾಗ್ರಿ, ಸಚಿವರಾಗ್ರಿ, ಜನ ತಿರಸ್ಕಾರ ಮಾಡ್ರಿ ಮಾಜಿ ಆಗ್ರಿ, ನಮಗೇನು ಅಭ್ಯಂತರ ಇಲ್ಲ.
ಸಂದೇಶ ಕೊಡ್ತೀರಿ ರೈತರಿಗೆ?
ಏನಿಲ್ಲ, ಎಲ್ಲ ರಾಜಕಾರಣಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಈ ಅಸೂಯೆ, ಹೊಟ್ಟೆ ಕಿಚ್ಚು ಅದೆಲ್ಲ ಬೇಡ್ರಿ. ಕರ್ನಾಟಕದ ಎಲ್ಲ ಫ್ಯಾಕ್ಟ್ರಿ ಮಾಲಕರಿಗೆ ವಿನಂತಿ ಮಾಡ್ಕೊಳ್ತೀನಿ, 300 ರೂಪಾಯಿ ನನಗೆ ಚುನಾಪಗ ರೈತ ಸಂಘದವ್ರು ಕೊಟ್ಟಿಲ್ಲ, ನಾಡಿನ ಜನತೆ ಕೊಟ್ಟಿರಿ, ನಿಮ್ಮ ಮನೆತನಕ್ಕೆ ಪುಣ್ಯ ಆಗ್ತೈತಿ. ಮತ್ತು ಕೆಲವು ಜನ 300 350 ಮಾಡಿ ಒಳಗೆ ಕಾಟ ಹೊಡ್ಯಾಕತ್ತೀರಿ, ಕಾಟ ಹೊಡಿಬೇಡ್ರಿ. ಅಯ್ಯಪ್ಪ ಸ್ವಾಮಿ ಪಾದ ಸಾಕ್ಷಿಯಾಗಿ ಹೇಳ್ತೀನಿ, ಕಾಟ ಹೊಡೆದ್ರಂದ್ರೆ ನಿಮ್ಮ ಮನೆತನಲ್ಲ ನಿಮ್ಮ ಮಕ್ಕಳಿಗೆ ಸಹಿತ ಒಳಗೆ ಬಿದ್ದು ಸಾಯ್ತಾವು, ಮಾಡಬೇಡ್ರಿ. ಒಂದತ್ತು ತನ್ನ ತಿನ್ರಿ ಕರೆ ಧರ್ಮಲೆ ತಿನ್ರಿ, ರಾಜಕಾರಣ ಧರ್ಮಲೆ ಮಾಡ್ರಿ, 4 ರೂಪಾಯಿ ಗಳಿಸ್ರಿ ಧರ್ಮಲೆ ಗಳಿಸ್ರಿ, ಜನರ ಗೋರಿ ಮ್ಯಾಗ ರಾಜಕಾರಣ ಮಾಡಕ್ಕೆ ಹೋಗ್ಬೇಡ್ರಿ. ಒಮ್ಮೆ ಜನ ತಿರಸ್ಕಾರ ಮಾಡ್ತಂದ್ರೆ ಒಬ್ಬ ಸಾಮಾನ್ಯ ಆಸ್ತಿ ಇರ್ಲಾರ್ದಂಥ ಸಾಮಾನ್ಯ ಇಬ್ಬರು ವ್ಯಕ್ತಿಗಳನ್ನ ಇವತ್ತು ರಾಜ್ಯ ಮೆರ್ಸಾಕತ್ತೈತಿ, ನೀವು ಹಂಗೆ ಮೆರೀರಿ. MB ಪಾಟೀಲ್ರಿಗೆ ನಾವು ಸಹಕಾರ ಕೊಟ್ಟಿಲ್ಲ, ನಾವೇನು ಪಕ್ಷಕ್ಕೆ ಸೇರಾಕತ್ತಿಲ್ಲ, ಅವ್ರೇನು ನಮ್ಮ ಸೀಮೆಯವರಲ್ಲ. ಇವ್ರ ಕಂಪೌಂಡ್ನಾಗ ನಮ್ಮ ಗಿಡ ಹೋಗಿಲ್ಲ, ನಮ್ದು ಇವ್ರಲ್ಲಿ ಹೋಗಿಲ್ಲ, ದ್ವೇಷ ಮಾಡೋಕ್ಕೆಲ್ಲ ಅವ್ರು ನಮ್ಮವ್ರದಿರಿ, ಬದಲಾವಣೆ ಆಗ್ರಿ, ರೈತರು ಸಹಕಾರ ಕೊಡ್ರಿ, ವರ್ಷ ವರ್ಷ ಫ್ಯಾಕ್ಟ್ರಿ ಚಾಲೂ ಮಾಡ್ರಿ, ಇನ್ನೊಂದು ನಾಲ್ಕು ನಾಲ್ಕು ಕಟ್ಕೋರಿ, ಹಂಗೆ ನಾಲ್ಕು ನಾಲ್ಕು ಗುರ್ಲಾಪುರದಾಗ ಹೆಚ್ಚು ಕೊಡ್ರಿ, ನಮ್ಮ ಹೋರಾಟ ಹೆಂಗೆ ಇರ್ತೈತಿ. ಸರ್ಕಾರನ ಬಾಗ್ಸಿ ನೀವು ಕಾಸಡಿ ಒಂದು MLA ನಮಗೆ ಯಾವ ಲೆಕ್ಕ ರೀ? ನಾವು ಮನೆ ಮುಂದೆ ಏನು ಕೈ ಒಡ್ಡು ನಿಂದಿರ್ತೀವಿ, ಸುಟ್ಕೇಸ್ ಕೊಡಂದೀವಿ. ಮತ ಹಾಕಿದಾಗ ನಾವು MLA, ನಾವು ಮತ ಹಾಕಿದಾಗ ನೀ MLA, ನೀ MP, ನೀ ಸಚಿವ. ನಾನು ಹಾಕಲಿಲ್ಲ ಅಂದ್ರೆ ನೀ ಎಲ್ಲಿ MLA ಹೆಂಗ್ರಿ? ಪಕ್ಷಾತೀತವಾಗಿ ನೀವು ನಮ್ಮ ಜಿಲ್ಲಾದವ್ರು. ಈಗ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಮುಖ್ಯಮಂತ್ರಿ ಅಲ್ಲ, ನಮ್ಮ ರಾಜ್ಯದ ನಮ್ಮ ಮುಖ್ಯಮಂತ್ರಿ ಅವ್ರು. ಹಿಂಗೆ ಅಭಿಮಾನ ನಮಗದ. ನಮ್ಮ ಜಿಲ್ಲೆ MP ನಮ್ಮವರು, ನಮ್ಮ ಶಾಸಕರು ನಮ್ಗೆ ಹಿಂಗೆ ಅಭಿಮಾನ ಅದ. ನೀವು ಅಷ್ಟು ಅಭಿಮಾನ ಇಟ್ಕೋರಿ. ರೈತ ಸಂಘದವ್ರ ಮ್ಯಾಗ, ಹೋರಾಟಗಾರ ಮ್ಯಾಗ ಕೇಸ್ ಮಾಡಬೇಡ್ರಿ, ಅಸೂಯೆ ಮಾಡಬೇಡ್ರಿ, ದ್ವೇಷ ಮಾಡಬೇಡ್ರಿ. ನಿಮ್ಮ ವಿರೋಧಿಗಳು ನಾವಲ್ಲ, ನಾವೆಲ್ಲರೂ ಪರನೂ ಅಲ್ಲ ವಿರೋಧನೂ ಅಲ್ಲ. ನಾವು ಪಕ್ಷಾತೀತ ಜಾತ್ಯತೀತವಾಗಿ ರೈತ ಹೋರಾಟಗಾರರಷ್ಟೇ ನಾವು. ನೀವು ತಪ್ಪು ಮಾಡ್ರೆ ಕೇಳೋರು. 4 ಸರಿ ಪೂಜೆ ಮಾಡಿ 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 ಕರಗಾವಿ ಐತ್ನವ್ರು ಕಲ್ಲು ಕರಿಗೆ ಹೋದು, ಇವ್ರು ನೀರು ಬರಲಿಲ್ಲ. ಅದಕ್ಕೆ ಹೋರಾಟ ಮಾಡಿ ನಾವು ಬರ್ಸ್ಕೊಂಡಿವಿ. 14 ತಿಂಗಳದವ್ರು ನೀರು ಕೊಡ್ಬೇಕಂತ ಅಧಿಕಾರಿ ಕಡೆ ಬರ್ಸ್ಕೊಂಡಿವಿ. ನಮ್ಮದು ಗಟ್ಟಿ ಹೋರಾಟದ. ನಾಡಿನ ಜನತೆಗೆ ವಿನಂತಿ ಮಾಡ್ಕೊಳ್ತೀನಿ. ಈಗ ವಿನಂತಿ ಏನು ಮಾಡ್ಕೊಳ್ತೀನಿ ಅಂದ್ರೆ ಗಟ್ಟಿ ಹೋರಾಟ ಐತೆ, ಬೆನ್ನ ಹತ್ರಿ ಅಂತೇಳಿ. ಮತ್ತು ಹಿಂಗಾಗಿ ಕೇಸ್ ಮಾಡಿನೆ, ವಿರೋಧ ಮಾಡಿನೆ, ದ್ವೇಷ ಮಾಡಿನೆ, ಅಸೂಯೆ ಮಾಡಿನೆ, ರೈತ ಸಂಘದವ್ರ ಮ್ಯಾಗ ಚುನಾಪ್ ಮ್ಯಾಗ ಏನಾರ ಚೂ ಬಿಟ್ನೆ ಮಾಡ್ರಿ ಅಂದ್ರೆ 28ಕ್ಕೆ ಎರಡು ದಿಕ್ಕಿಗೆ ನಿಂತು ಒಂದು ಕರೆ ಕೊಡ್ಬೇಕಾಕತಿ. ಅದು ಬೇಡ. ಶಾಂತಿ ರೀ. ನಮಸ್ಕಾರ.